ಎಲ್ಲರಿಗೂ ನಮಸ್ಕಾರ. ನಾನು ಬಸವರಾಜ. Bandara Prakashana ಮಸ್ಕಿ ಇವರು ಆಯೋಜಿಸಿರುವ ಕೃಷ್ಣಯ್ಯ ಬಳುಕು ಹೈದರಾಬಾದ್ ಕರ್ನಾಟಕ ಭಾಗದ ಕಾವ್ಯದ ಓದು ಈ ಕಾರ್ಯಕ್ರಮದ ಅಂಗವಾಗಿ ನಾನು ಇಂದು ವಿಕ್ರಮ್ ವಿಸಾಜಿ ಕವಿತೆಗಳು ಎಂಬ ಸಂಕಲನದ ಅವ್ವ ಎಂಬ ಕವಿತೆಯನ್ನು ವಾಚನ ಮಾಡುತ್ತೇನೆ. ನಾವೆಲ್ಲ ಕೈಕಾಲು ಆಡದ ಮಾಂಸದ ಮುದ್ದೆಗಳಾಗಿ ನಿನ್ನ ಹೊಟ್ಟೆಗೂಡಲ್ಲಡಗಿ ಕುಳಿತಾಗ ರಂಗು ರಂಗಿನ ಕುಲಾಯಿ ಹೊಲಿದಿದ್ದೀಯಂತೆ, ಅದರೊಳಗೆಷ್ಟೊಂದು ಸಂಭ್ರಮದ ಗಿಳಿಮರಿಗಳೇ ಏ ಅವ್ವ. ತೊಟ್ಟಿಲಲ್ಲಿ ನಮ್ಮ ತೂಗುತ್ತಾ ಮಳೆ ಹೊಡೆತಕ್ಕಳುವ ತಗಡುಗಳ ನಡುವೆ ಜೋಗುಳದ ಹಾಡು ಹಾಡಿದ್ದೀಯಂತೆ, ನಿನ್ನ ಹಾಡೊಳಗೆಷ್ಟೊಂದು ಪ್ರೀತಿ ಕಡಲಿನ ಕಲರವವೇ ಏ ಅವ್ವ. ಮನೆಯ ಗೋಡೆಗಳಿಗೆ ನೀರುಣಿಸಿ ನೀರುಣಿಸಿ ನೀಗಿಸಿಕೊಂಡೆ ನಿನ್ನೆದೆಯ ದಾಹವ, ಮನೆಯ ಗೋಡೆ ಕಲ್ಲಿನೆದೆಯೊಳಗೆ ನಿನ್ನ ಮೈ ಬೆವರ ಹನಿಗಳೆದೆಷ್ಟೇ ಏ ಅವ್ವ. ಊರೂರು ಅಲೆವ ಗಂಡನಿಗೆ ನಸುಕಿನೊಳಗೆದ್ದಡಿಗೆ ಮಾಡಿ ಅವ ಬರುವವರೆಗೂ ಕಣ್ಣು ಬಿಟ್ಟು ನಕ್ಷತ್ರಗಳೆಣಿಸುತ್ತಾ ಕುಳಿತ ನೀ ನಿದ್ದೆ ಮಾಡದ ರಾತ್ರಿಗಳೆದೆಷ್ಟೇ ಏ ಅವ್ವ. ಒಮ್ಮೊಮ್ಮೆ ಅಪ್ಪನ ಹೊಡೆತಕ್ಕೆ ಹೆದರಿ ನಾವೆಲ್ಲ ನೆಂದ ಗುಬ್ಬಚ್ಚಿಯಂತೆ ತರಗುಟ್ಟುವಾಗ ಅವಚಿಕೊಂಡಿದ್ದೆ ಮಡಿಲೊಳಗೆ, ನಿನ್ನ ಮಡಿಲೊಳಗೆಷ್ಟೊಂದು ಮಮತೆಯ ಮಾಧುರ್ಯವೇ ಏ ಅವ್ವ. ಮೈನೆರೆದ ಮಗಳ ಗಂಡನಿಗಾಗಿ ಏಸೊಂದು ಊರುಗಳ ಅಲೆದಿದ್ದೆ, ಮೊಮ್ಮಕ್ಕಳು ಮೈತುಂಬ ಓಡಾಡಿದಂತಾಗಿ ಖುಷಿಯಿಂದ ರೋಮಾಂಚನಗೊಂಡಿದ್ದಿ, ನಿನ್ನ ಕಣ್ಣೊಳಗೆಷ್ಟೊಂದು ಕನಸಿನ ನವಿಲುಗಳೇ ಏ ಅವ್ವ. ಮಗಳು ಗಂಡನ ಮನೆಗೋಗುವಾಗ ಅತ್ತಿದ್ದೆ ನೋಡು ಚಿಕ್ಕ ಪೋರಿಯಂತೆ ಎದೆಗೊತ್ತಿಕೊಂಡು, ಇಬ್ಬರೆದೆಯೊಳಗೂ ಗರಿಗೆದರಿ ಹಾರಿದ್ದವು ನೆನಪಿನ ಹಕ್ಕಿಗಳು, ನಿನ್ನೆದೆಯೊಳಗೆ ಎಷ್ಟೊಂದು ಸುಖದ ನೋವೇ ಏ ಅವ್ವ. ಸಾಲು ಸಾಲು ರಾತ್ರಿಗಳ ನಡುವೆಯೂ ಬರುವ ಸೂರ್ಯನಿಗಾಗಿ ಕಾತರಿಸಿದೆ, ಒತ್ತರಿಸಿ ಬರುವ ಕತ್ತಲನು ಕೊರೆಯುವ ಬೆಳಕಿನ ಕಿರಣವಾದೆ, ನಿನ್ನೆದೆಯ ಹಕ್ಕಿಗಳೆದೆಷ್ಟು ಬೆಳಕಿನ ಹಂಬಲವೇ ಏ ಅವ್ವ. ಧನ್ಯವಾದಗಳು.